8 ಲೆಸ್ಸು ಬೇಟ್.
ಯಾರಿಗೂ ಆಗಲ್ಲ.
ಬೇಟ್. 100 ರೂಪಾಯಿ, 100 ರೂಪಾಯಿ, 105 ರೂಪಾಯಿ, 110, 115, 120, 125, 130, 135, 140, 145, 145, 150, 150, 155, 155, 160, 160, 165, 165, 170, 175, 180, 185, 190, 195, 195, 195 ರೂಪಾಯಿ ಎಪಿ. ಬೇಟ್. 80 ರೂಪಾಯಿ, 80 ರೂಪಾಯಿ, 80 ರೂಪಾಯಿ, 85 ರೂಪಾಯಿ, 85 ರೂಪಾಯಿ ಎಸ್. 120, 75, 75ಕ್ಕೆ 6 ಲೆಸ್ಸು, 75ಕ್ಕೆ 6 ಲೆಸ್ಸು, 80 ರೂಪಾಯಿ, 80 ರೂಪಾಯಿ, 85 ರೂಪಾಯಿ, 85 ರೂಪಾಯಿ, 85 ರೂಪಾಯಿ ಎಸ್. 94ಕ್ಕೆ 7 ಲೆಸ್ಸು ಬೇಟ್.
100 ರೂಪಾಯಿ.
94ಕ್ಕೆ 7 ಲೆಸ್ಸು, 100 ರೂಪಾಯಿ, 100 ರೂಪಾಯಿ, 105, 110, 115, 120, 125, 130, 150, 155, 160, 165, 170, 175, 180, 185, 190, 195, 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 210, 210 ರೂಪಾಯಿ, 210 ರೂಪಾಯಿ AVC ಬರಪ್ಪ. 10 ಲೆಸ್ಸು ಬೇಟ್.
100 ರೂಪಾಯಿ.
128ಕ್ಕೆ 10 ಲೆಸ್ಸು, 100 ರೂಪಾಯಿ.
ಸೂರ್ಯಪ್ಪ, ಈ ಕಡೆ ಸೂರ್ಯಪ್ಪ.
ಸುರೇಲ.
100 ರೂಪಾಯಿ.
100 ರೂಪಾಯಿ. ಬರುತ್ತೆ, ತಲೆ ಕೆಡಿಸ್ಕೊಂಬೇಡ. 10 ಲೆಸ್ಸು, ಹತ್ರ ಮೇಲೆ ಹೋಗಲ್ಲ. ಬೇಟ್. 125, 130, 130, 135, 140, 140, 145, 145, 150, 150, 150 ರೂಪಾಯಿ, 155, 160, 160 ರೂಪಾಯಿ, 165, 170, 170, 175, 180, 180, 185, 185, 190, 190 ರೂಪಾಯಿ, 195, 195 ರೂಪಾಯಿ, 195 ರೂಪಾಯಿ AVC. 58ಕ್ಕೆ 4 ಲೆಸ್ಸು ಬೇಟ್.
80.
58ಕ್ಕೆ 4 ಲೆಸ್ಸು, 80, 150, 150, 155, 160, 160, 165, 170, 175, 180, 185, 190, 195, 195, 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 210 ರೂಪಾಯಿ, 215 ರೂಪಾಯಿ, 220 ರೂಪಾಯಿ, 225, 230, 235, 240, 245, 245, 245 ರೂಪಾಯಿ ABC. ಆರ್ಲೆಸ್ 80 ರೂಪಾಯಿ, 80, ಸೂರ್ಯಪ್ಪ ಇನ್ನೂ ನೋಡಪ್ಪ, 85 ರೂಪಾಯಿ, 80, 100 ರೂಪಾಯಿ, 105 ರೂಪಾಯಿ, 130, 135, 140, 145, 145, 150, 155, 155, 160, 165, 165, 170, 170, 175, 175, 180, 180, 185, 190, 190, 190 ರೂಪಾಯಿ ABC.